Welcome to economic classes. ಎಲ್ಲರಿಗೂ ನಮಸ್ಕಾರ. ನನ್ನ ಇದು ಎರಡನೇ ಒಂದು ವಿಡಿಯೋ. ಈ ನನ್ನ ಮಾಹಿತಿ, ನನ್ನ ಹೆಸರು Siddesh ಹುಲ್ಬಾಳೆ ಅಂತ. ಒಂದು ಎರಡನೇ ವಿಡಿಯೋ. ಈ ಮಾಹಿತಿ ನಿಮ್ಗೆ ಇಷ್ಟ ಆದ್ರೆ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ ಮತ್ತು ಶೇರ್ ಮಾಡಿರಿ ಅಂತ ಕೇಳ್ಕೊತಾ ಇಂದಿನ ವಿಷಯವನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈಗ ನಾವು ತೆಗೆದುಕೊಂಡಿರ್ತಕ್ಕಂಥ ವಿಷಯ ಪೂರೈಕೆಯ ನಿಯಮ, LAW OF SUPPLY. ಇಲ್ಲಿ ಪೂರೈಕೆ ಅನ್ನುವುದನ್ನು ಮೊದಲು ತಿಳಿದುಕೊಳ್ಬೇಕು. ಪೂರೈಕೆ ನಿಯಮಕ್ಕಿಂತ ಪೂರೈಕೆ ಅಂದ್ರೆ ಏನು ಕಂಡು ಬರ್ತದೆ ಅಂದ್ರೆ, ಒಂದು ನಿರ್ದಿಷ್ಟ ಬೆಲೆಗೆ ಮಾರಾಟಕ್ಕೋಸ್ಕರ ಒದಗಿಸಲ್ಪಡ್ತಕ್ಕಂಥ ವಸ್ತುಗಳ ಪ್ರಮಾಣಕ್ಕೆ ನಾವಿಲ್ಲಿ ಪೂರೈಕೆ ಅಂತ ಕರಿತೀವಿ. ಇನ್ನು ಪೂರೈಕೆ ಅನ್ನೋದು ಕೂಡ ಏನಾಗ್ತದೆ, ಪೂರೈಕೆ ಮತ್ತು ಬೆಲೆ ನಡುವೆ ನೇರವಾದ ಸಂಬಂಧ ಕಂಡು ಬರ್ತದೆ. ಇಲ್ಲಿ ಪೂರೈಕೆ ನಿಯಮ ಹೇಳ್ತಕ್ಕಂಥದ್ದು ಅದೇ, ಪೂರೈಕೆ ಯಾವಾಗ ಹೆಚ್ಚಾಗ್ತೈತೆ ಅಂದ್ರೆ ಬೆಲೆ ಹೆಚ್ಚಾದಂತೆ ಪೂರೈಕೆ ಹೆಚ್ಚಾಗ್ತದೆ, ಬೆಲೆ ಕಡಿಮೆ ಆದಂತೆ ಪೂರೈಕೆ ಪ್ರಮಾಣ ಕೂಡ ಕಡಿಮೆ ಆಗ್ತಕ್ಕಂಥದ್ದನ್ನು ತಿಳಿಸ್ತಕ್ಕಂಥದ್ದಕ್ಕೆ ನಾವಿಲ್ಲಿ ಪೂರೈಕೆ ನಿಯಮ ಅಂತ ಕರಿತೀವಿ. ಇನ್ನು ಪೂರೈಕೆ ನಿಯಮವನ್ನು ಇನ್ನೊಂದು ರೀತಿಯಾಗಿ ಕೂಡ ಹೇಳ್ಬೋದು. ಇತರ ಸ್ಥಿತಿಗತಿಗಳು ಸ್ಥಿರವಾಗಿದ್ದಾಗ ಬೆಲೆ ಹೆಚ್ಚಾದಂತೆ ಪೂರೈಕೆ ಹೆಚ್ಚಾಗ್ತದೆ, ಬೆಲೆ ಕಡಿಮೆ ಆದಂತೆ ಪೂರೈಕೆ ಪ್ರಮಾಣ ಕೂಡ ಕಡಿಮೆ ಆಗ್ತದೆ ಅಂತ ಹೇಳ್ಬೋದು. ಇನ್ನು ಪೂರೈಕೆಯ ನಿಯಮವನ್ನು ನಾವಿಲ್ಲಿ ಒಂದು ಉದಾಹರಣೆ ಮೂಲಕ ತಿಳಿಸ್ಕೋಬೇಕಾದ್ರೆ ಅದು ಪೂರೈಕೆ ಪಟ್ಟಿ ಅಂತ ಬರ್ತದೆ. ಇದು ವೈಯಕ್ತಿಕ ಪೂರೈಕೆ ಪಟ್ಟಿ ಅಂತ ನಾವಿಲ್ಲಿ ತೆಗೆದುಕೊಂಡಿವಿ. ಇಲ್ಲಿ ಪೂರೈಕೆ ಪಟ್ಟಿಯೊಳಗೆ ಎರಡು ಭಾಗಗಳು ಬರ್ತಾವೆ. ಒಂದ್ ಸೈಡು ಬೆಲೆ ರೂಪಾಯಿಗಳಲ್ಲಿ, ಇನ್ನೊಂದು ಪೂರೈಕೆ ಪ್ರಮಾಣ, ಎರಡು ಕಾಲಮ್ ಬರ್ತಾವೆ. ಇಲ್ಲಿ ಬೆಲೆಗಳನ್ನ ತೆಗೆದುಕೊಂಡ್ರೆ ಇಲ್ಲಿ ಬೆಲೆ ಹೆಚ್ಚಾದಂತೆ ಕೂಡ ಪೂರೈಕೆ ಪ್ರಮಾಣ ಹೆಚ್ಚಾಗಿರುವುದನ್ನು ತೋರಿಸ್ತದೆ. ಮತ್ತು ಪೂರೈಕೆ ನಿಯಮ ಹೇಳ್ತಕ್ಕಂಥದ್ದು ಅದೇ, ಯಾವಾಗ ಬೆಲೆ ಹೆಚ್ಚಿರ್ತದೆ ಆವಾಗ ಪೂರೈಕೆ ಪ್ರಮಾಣ ಕೂಡ ಅಧಿಕವಾಗಿರ್ತದೆ. ಯಾಕಂದ್ರೆ ಆ ಸಂದರ್ಭಗಳಲ್ಲಿ ಉದ್ಯಮ ಸಂಸ್ಥೆಗಳು ಅಥವಾ ಉತ್ಪಾದಕರು ಮತ್ತು ಮಾರಾಟಗಾರರು ಕೂಡ ಏನ್ ಮಾಡ್ತಾರೆ, ಹೆಚ್ಚು ಪ್ರೋತ್ಸಾಹದಿಂದ ಉತ್ಪಾದನೆ ಮಾಡಿ ಹೆಚ್ಚು ಉತ್ಸುಕರಾಗಿರ್ತಾರೆ ಮಾರಾಟ ಮಾಡಕ್ಕೆ. ಯಾಕಂದ್ರೆ ಅವಾಗ ಅವರಿಗೆ ಲಾಭದ ಅಂಶ ಹೆಚ್ಚು ಬರ್ತಿರ್ತದೆ ಯಾವಾಗ ಬೆಲೆ ಹೆಚ್ಚಿದ್ದಾಗ. ಹಾಗಾಗಿ ಅವ್ರು ಏನ್ ಮಾಡ್ತಿರ್ತಾರೆ, ಅವಾಗ ಹೆಚ್ಚು ಉತ್ಪಾದನೆ ಮಾಡಿ ಮಾರಾಟ ಮಾಡಕ್ಕೆ ಹೆಚ್ಚು ಪ್ರೇರಣೆಗೊಳ್ತಾರೆ. ಯಾವಾಗ ಬೆಲೆ ಹೆಚ್ಚಿದ್ದಾಗ. ಬೆಲೆ ಹೆಚ್ಚಿದ್ದಾಗ ಮಾರಾಟ ಕೂಡ ಹೆಚ್ಚು ಮಾಡಕ ಪ್ರೋತ್ಸಾಹಗೊಳ್ತಾರೆ ಮತ್ತು ಲಾಭ ಕೂಡ ಅವರಿಗೆ ಅಧಿಕವಾಗಿ ಬರ್ತದೆ. ಅದೇ ಬೆಲೆ ಕಡಿಮೆ ಆಯ್ತಂದ್ರೆ ಅಲ್ಲಿ ಪೂರೈಕೆ ಪ್ರಮಾಣ ಕೂಡ ಕಡಿಮೆ ಆಗ್ತದೆ. ಯಾಕಂದ್ರೆ ಉತ್ಪಾದನೆ ಆಗಲಿ ಮಾರಾಟವಾಗ್ಲಿ ಅವಾಗ ಹೆಚ್ಚಿರಂಗಿಲ್ಲ. ಬೆಲೆ ಡೌನ್ ಇದ್ದಾಗ ಉತ್ಪಾದಕರಿಗೆ ಲಾಭಕ್ಕಿಂತ ನಷ್ಟದ ಪ್ರಮಾಣ ಹೆಚ್ಚಾಗ್ತದೆ. ಹಾಗಿದ್ದಾಗ ಅಲ್ಲಿ ಪೂರೈಕೆ ಪ್ರಮಾಣ ಕೂಡ ಕಡಿಮೆ ಆಗ್ತದೆ. ಇದನ್ನು ತಿಳಿಸ್ತಕ್ಕಂಥದ್ದು ಪೂರೈಕೆ ನಿಯಮ ಅಂತ ಹೇಳಿದೆ. ಬೆಲೆ ಹೆಚ್ಚಾದಂತೆ ಪೂರೈಕೆ ಹೆಚ್ಚಾಗ್ತದೆ, ಬೆಲೆ ಕಡಿಮೆ ಆದಂತೆ ಪೂರೈಕೆ ಪ್ರಮಾಣ ಕೂಡ ಕಡಿಮೆ ಆಗ್ತಕ್ಕಂಥದ್ದು. ಇಲ್ಲಿ ಪ್ರಥಮವಾಗಿ ನಾವು ತೆಗೆದುಕೊಂಡ್ರೆ ಈಗ ಪೂರೈಕೆ ಪಟ್ಟಿ ಅಂತ ತೆಗೆದುಕೊಂಡ್ವಿ. ಈಗಾಗಲೇ ಹೇಳಿದೆ, ಒಂದ್ ಸೈಡ್ ಬೆಲೆಗಳನ್ನ ಕೊಟ್ಟೈತಿ, ಒಂದ್ ಸೈಡ್ ಪೂರೈಕೆ ಪ್ರಮಾಣ ಕೊಟ್ಟೈತಿ. ಇಲ್ಲಿ ಬೆಲೆ 1 ರೂಪಾಯಿ ಇದ್ದಾಗ ಪೂರೈಕೆ ಪ್ರಮಾಣ 10ರಷ್ಟದ, ಅದೇ ರೀತಿ ಬೆಲೆ 2 ಇದ್ದಾಗ 20ರಷ್ಟದ, ಬೆಲೆ 3 ಇದ್ದಾಗ 30ರಷ್ಟದ, ಬೆಲೆ 4 ಇದ್ದಾಗ 40ರಷ್ಟದ, ಬೆಲೆ 5 ಇದ್ದಾಗ 50ರಷ್ಟು ಮತ್ತು ಬೆಲೆ 6 ಇದ್ದಾಗ 60ರಷ್ಟು ಪೂರೈಕೆ ಪ್ರಮಾಣ ಇಲ್ಲಿ ಕಂಡು ಬರ್ತದೆ. ಇಲ್ಲಿ ಯಾವ ರೀತಿ ಬೆಲೆ ಹೆಚ್ಚಳವಾಗ್ತಾ ಹೋಗೈತಿ ಆ ರೀತಿ ಪೂರೈಕೆ ಪ್ರಮಾಣ ಕೂಡ ಇಲ್ಲಿ ಅಧಿಕವಾಗ್ತಾ ಹೋಗೈತಿ. ಹೌದಾ? ಇದನ್ನ ನಾವಿಲ್ಲಿ ರೇಖಾಚಿತ್ರದ ಮೂಲಕ ಕೂಡ ವಿವರಿಸಬೇಕಾದ್ರೆ ಇಲ್ಲಿ ಒಂದು ಪೂರೈಕೆ ರೇಖಾಚಿತ್ರವನ್ನು ಕೊಟ್ಟಿದ್ವಿ. ಇಲ್ಲಿ OI ತಲಾಕ್ಷದೊಳಗ OX ತಲಾಕ್ಷದೊಳಗ ಪೂರೈಕೆ ಪ್ರಮಾಣ ಕೊಟ್ಟೈತಿ, OY ಲಂಬಾಕ್ಷದೊಳಗ ಬೆಲೆಯನ್ನ ಸೂಚಿಸಲಾಗೈತಿ. ಇಲ್ಲಿ ನಾವು ತೆಗೆದುಕೊಂಡಂದ್ರೆ ಈಗ ಪೂರೈಕೆ ಪ್ರಮಾಣ ಅಂದ್ರೆ ಬೆಲೆ 1ರಷ್ಟಿದ್ದಾಗ 10ರಷ್ಟು ಪೂರೈಕೆ ಅದ, ಬೆಲೆ 2 ಇದ್ದಾಗ 20ರಷ್ಟದ, ಬೆಲೆ 3 ಇದ್ದಾಗ 30ರಷ್ಟದ, ಬೆಲೆ 4 ಇದ್ದಾಗ 40ರಷ್ಟು, ಬೆಲೆ 5 ಇದ್ದಾಗ 50ರಷ್ಟು ಮತ್ತು ಬೆಲೆ 6 ಇದ್ದಾಗ 60ರಷ್ಟು ಪೂರೈಕೆ ಪ್ರಮಾಣ ಕಂಡು ಬರ್ತದೆ. ಆಮೇಲೆ ಇಲ್ಲಿ SS ಅನ್ನೋದು ಕೂಡ ಏನದು ಪೂರೈಕೆ ರೇಖೆ. SS ಅನ್ನುವ ರೇಖೆಯನ್ನು ನಾವು ಏನಂತ ಕರಿತೀವಿ? ಪೂರೈಕೆ ರೇಖೆ ಅಂತ ಕರಿತೀವಿ. ಈ ರೀತಿಯಾಗಿ ಏನಾಗ್ತದೆ ಅಲ್ಲಿ ಪೂರೈಕೆ ನಿಯಮ ಅನ್ನೋದು ಈ ರೀತಿಯಾಗಿ ಕಂಡು ಬರ್ತದೆ. ಪೂರೈಕೆ ನಿಯಮ ಈಗಾಗಲೇ ಹೇಳಿದೆ ನಾನು, ಬೆಲೆ ಹೆಚ್ಚಾದಂತೆ ಪೂರೈಕೆ ಹೆಚ್ಚಾಗ್ತದೆ, ಬೆಲೆ ಕಡಿಮೆ ಆದಂತೆ ಪೂರೈಕೆ ಪ್ರಮಾಣ ಕೂಡ ಕಡಿಮೆ ಆಗ್ತದೆ. ಈ ರೀತಿಯಾಗಿ ನಾವು ತೆಗೆದುಕೊಂಡಾಗ ಪೂರೈಕೆ ನಿಯಮ ಅನ್ನೋದು ನಾನು ಒಂದು ಸಂಕ್ಷಿಪ್ತ ಮಾಹಿತಿಯನ್ನು ಕೊಟ್ಟೆವು. ಪೂರೈಕೆ ಅಂದರೇನು, ಪೂರೈಕೆ ನಿಯಮ ಅಂದರೇನು, ಪೂರೈಕೆ ನಿಯಮವನ್ನು ಒಂದು ಉದಾಹರಣೆ ಮೂಲಕ ಕೂಡ ನಿಮಗೆ ವಿವರಿಸಿದೆ. ಒಂದು ಸರಳ ಪಟ್ಟಿ ಅಂದ್ರೆ ವೈಯಕ್ತಿಕ ಪಟ್ಟಿ ತೆಗೆದುಕೊಂಡಿವಿ, ಅದರ ಒಂದು ಸೈಡ್ ಬೆಲೆ, ಒಂದು ಸೈಡ್ ಪೂರೈಕೆ ಪ್ರಮಾಣ. ಅದೇ ಪ್ರಕಾರವಾಗಿ ಇಲ್ಲಿ ಏನು ಮಾಡಿದ್ದೀವಿ ನಾವು ಪೂರೈಕೆ ರೇಖಾಚಿತ್ರವನ್ನು ಕೂಡ ವಿವರಿಸಿದ್ದೀವಿ. ಈ ಮಾಹಿತಿ ನಿಮಗೆ ಉಪಯುಕ್ತ ಅನಿಸಿದ್ರೆ ನೀವು ನನ್ನ ಚಾನಲ್ನ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ಶೇರ್ ಮಾಡಿರಿ. ಅದೇ ರೀತಿ ನನ್ನ ಹೊಸ ಹೊಸ ವಿಡಿಯೋಗಳಿಗೆ ತಾವು ಕೂಡ ಪ್ರೋತ್ಸಾಹ ಮಾಡಿರಿ ಅಂತ ಕೇಳ್ಕೊಳ್ತಾ ನಾನು ಇಲ್ಲಿಗೆ ನನ್ನ ವಿಷಯವನ್ನು ಮುಗಿಸ್ತಾ ಇದ್ದೀನಿ. Thank you.